ಹಾಂ,
ಹಾಯ್, ಹಲೋ, ನಮಸ್ಕಾರ. ನಾವು ನಿಮ್ಮ ಆಶೀರ್ವಾದದಿಂದ ಸಖತ್ತಾಗಿದ್ದೀವಿ ಇವತ್ತು ನಾವು.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾನಂತೂ ಬೆಂಗಳೂರಾಗಿದ್ದೀನಿ. ಗಡಿಬಿಡಿ ಮಾಡುವ ಸಂಗೀತಗಳ ಪ್ರಪಂಚದಿಂದ ಸ್ವಲ್ಪ ಮತ್ತೆ ಹೊರಗಡೆ ಬಂದಿದ್ದೀನಿ. ನಿನ್ನೆಯಿಂದ ಬೆಂಗಳೂರಲ್ಲೆಲ್ಲ ತಿರುಗಾಡ್ತಾ ಇದ್ದೀವಿ. ನಿನ್ನೆ ಫಂಕ್ಷನ್ ಆಯಿತು. ಇವತ್ತು ನಮ್ದು ಎರಡನೇ ದಿನ ಇಲ್ಲಿ. ನಾವು ಯಾವ ರೂಮಲ್ಲಿ ಇದೀವಲ್ಲ, ಅದು ರೂಮದ ನಿಮಗೆ ಯಾವ ರೀತಿ ನಮ್ಮ ರೂಮ್ ಅದ ತೋರಿಸೋಣ. ಚೆನ್ನಾಗಿದೆ. ಮೆಜೆಸ್ಟಿಕ್ ಇಳಿದ ತಕ್ಷಣ ಅಲ್ಲೇ ಪಕ್ಕದಲ್ಲೇ ನಿಮಗೆ ನೀವು ರೂಮ್ ಮಾಡ್ಬೋದು. ನಿಮ್ಮ ಸಂಜೆ ಸರ್ಕಲ್ ಅಲ್ಲ ಇದು. ಇಲ್ಲಿ ಬಾತ್ರೂಮ್ ಇದೆ, ಚೆನ್ನಾಗಿದೆ, ಕ್ಲೀನ್ ಆಗಿತ್ತು, ಚೆನ್ನಾಗಿತ್ತು. ಆಮೇಲೆ ಸ್ಪೇಷಿಯಸ್ ಸ್ಪೇಷಿಯಸ್ ಅದ ಬಾತ್ರೂಮು. ಎಷ್ಟೊಂದು ಮಿರರ್ಗಳೆಲ್ಲ ಹಾಕಿದ್ದಾರೆ, ಕನ್ನಡಿ. ಆಮೇಲೆ ಇದೊಂದು ರೌಂಡ್ ಕನ್ನಡಿ ಒಂದು ಬೇರೆನೇ ಐತೆ ಅದು ಅಲ್ಲ, ಚಂದ ಐತೆ ಅದು. ಅದೊಂದು ಅದು ಇಷ್ಟ ಆಯ್ತು ನಂಗೆ. ಆಮೇಲೆ ಶವರ್ ಇದೆ, ಟಿವಿ ಅದ ಇಲ್ಲಿ ಇಟ್ಕೊಂಡಿದ್ವಿ ನಮ್ದೆಲ್ಲ. ಮತ್ತೆ ಈಗ ಬೆಂಗಳೂರಲ್ಲೇ ನಮ್ಮ ಪರಿಚಯದವ್ರು ಬಹಳ ಅದಾರ. ಎಲ್ಲಾರ ಕಡೆ ಹೋಗಕ್ ಆಗಿಲ್ಲ, ಯಾಕಂದ್ರೆ ಯಾರ್ಯಾರ ಕಡೆ ಹೋಗೋದು ಏನೇನು ನಮಗೆ ಎಷ್ಟು ಆಗ್ತದ ಅಷ್ಟು ಮಾಡಿದೀವಿ, ನಮ್ಮ ಪ್ರಯತ್ನ ಮಾಡಿದ್ವಿ. ಯಾರ ಕಡೆ ಬಂದಿಲ್ಲ, ನಮ್ಮ ಮೇಲೆ ಸಿಟ್ಟಾಗ್ಬೇಡ್ರೆ.
ಹುಡ್ಕ ತೋರ್ಸೋದು.
ಹೌದಾ? ಆಮೇಲೆ ಇಲ್ಲಿ ಫೋನ್ ಅದ, ನಮಗೆ ಫೋನ್ ಮಾಡಿ ಅವರೆಲ್ಲ ಟೀ ಆಮೇಲೆ ಕೂತ್ಕೊಂಡು. ಇಲ್ಲಿ ನೋಡಿ, ಲೈಟಿಂಗ್ ಅಂತ ಇದೆ ಇಲ್ಲಿ ಒತ್ತಿದ ತಕ್ಷಣ.
ಕಪಿಲ ರೆಸಿಡೆನ್ಸಿ ಗೆಸ್ಟ್ ಹೌಸಲ್ಲಿ ಉಳ್ಕೊಂಡಿದ್ವಿ. ಆನಂದರಾವ್ ಸರ್ಕಲ್ ಹತ್ರನೇ ಇದೆ. ಆನಂದರಾವ್ ಸರ್ಕಲ್ ಗಣಪತಿ ಟೆಂಪಲ್ ಇದೆ, ಆ ಟೆಂಪಲ್ ಪಕ್ಕದಲ್ಲಿದೆ. ಚೆನ್ನಾಗಿದೆ, ನೀಟ್ ನೀಟಾಗಿದೆ.
ಫೋನ್ ನಂಬರು ಇರ್ಬೋದಲ್ಲ ಅದು.
ನೀವು ಯಾವಾಗಾದ್ರೂ ಬೆಂಗಳೂರಿಗೆ ಬಂದಾಗ ಎಲ್ಲೂ ಎಲ್ಲರೂ ಇರ್ಬೋದು.
ಹ್ಮ್
ಫ್ಯಾಮಿಲಿಗೆ ಇರಲಿಕ್ಕೆ ಸೇಫ್ ಇದೆ, ಆಮೇಲೆ ನೀಟ್ ಇದೆ, ಕ್ಲೀನ್ ಇದೆ, ಚೆನ್ನಾಗಿದೆ.
ಹೌದು,
ಒಂದ್ ದಿನ ಎಷ್ಟ್ ದುಡ್ಡು ಐತಿ?
ಒಂದೇ
ಅದು ಈ ರೂಮಿನ ಟೆರಿಫು ಏಯ್ಟೀನ್ ಹಂಡ್ರೆಡ್ ರುಪೀಸ್ ಇದೆ ಪರ್ ಪರ್ ಡೇ.
ಪರವಾಗಿಲ್ಲ, ನಡೀತದೆ. ಏಯ್ಟೀನ್ ಹಂಡ್ರೆಡ್ ಅಂದ್ರೆ ಏನು ಭಾಳ ಅಲ್ಲ, ಆರಾಮಾಗಿ ಇರ್ಬೋದು ನಾವು. ಇಲ್ಲಿ ನೋಡಿ ಏನ್ ತಿಂತಾ ಇದ್ದೀನಿ ಬೆಂಗಳೂರು ಅಂತ ಊರಾಗ ಕುತ್ಕೊಂಡೆ. ಮತ್ತೆ ನಂದು ಓರಿಯೋ ಬಿಸ್ಕಿಟ್, ಚಹಾ ಬಿಸಿ ಬಿಸಿ ಎಲ್ಲ. ನಾನು ಈಗ ಚಹಾ ಬಿಸ್ಕಿಟ್ ಅದು ತಿಂದೆ. ಗುಳುಮ್ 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 ಮಾಡ್ತಾ ಇದ್ದೀನಿ ಬಿಸ್ಕಿಟ್ ಚಹಾ. ನೋಡಿ, ಇಲ್ಲಿ ಬಂದರೂ ಸಹಿತ ನಿಮ್ಮ ಸಂಗೀತ ಚಹಾ ಬಿಸ್ಕಿಟ್ ತಿನ್ನೋದು ಬಿಡ್ತಾ ಇಲ್ಲ. ಬೆಳಿಗ್ಗೆ ನಮ್ಮ ಮನೆಯವ್ರು ಏನಂತ ಇದಾರೆ ಗೊತ್ತಾ ನಂಗೆ? ಚಕ್ಕರ್ ಬಂದು ಬಿದ್ದೆ ಅಂದ್ರೆ ಇಲ್ಲೇ ಹಾಸ್ಪಿಟಲ್ ಐತಿ ನಿನಗೆ, ಅಲ್ಲಿ ಇಲ್ಲೇ ಅಡ್ಮಿಟ್ ಮಾಡೋಣಂತ. ಚಿನ್ನು ಚಿನ್ನು, ನಿಮ್ಮ ಸಂಗೀತ ಹಿಂಗದಾಳ. ಸೇಮ್ ಬಟ್ಟೆ ಇಬ್ರದ್ದು ಮ್ಯಾಚಿಂಗ್. ಲುಲ್ಲನ್ನ ಬಿಲ್ಲನ್ನ ಸೇಮ್ ಬಟ್ಟೆ ಇಬ್ರದ್ದು ಮ್ಯಾಚಿಂಗ್.
ಅಲ್ಲಿ
ಹೌದಾ?
ಹಾಂ.
ಭಾಳ ನಂಗೆ ಕ್ಯೂರಿಯಾಸಿಟಿ ಅದ, ಭಾಳ ಕ್ಯೂರಿಯಾಸಿಟಿ ಅದ ನಂಗೆ.
ಹ್ಞೂ, ಏನದು?
ನಂಗೆ ಕಿರಣ್ ನೋಡ್ಬೇಕು. ಕಿರಣ್ ಪ್ರೆಗ್ನೆಂಟ್ ಅದ ಅಂತ ಮೊದಲೇ ವಿಡಿಯೋ ಒಳಗೆ ಹೇಳಿ ನಾವ.
ಮತ್ತೆ ನೋಡಿ ಯಾಕೆ ಹೊಟ್ಟೆ ಮೇಲೆ ಕೈ ಇಡ್ಸಿ.
ಹೋಗೋದು ನಿಂಗೆ ಬರ್ತೈತೇನಿಲ್ಲಮ್ಮ ಈಗ ಒಬ್ಬಾಕಿಗ ನಾ ಯಾವಾಗ
ಇಲ್ಲ, ಇನ್ನೂ ಕಲ್ತಿಲ್ಲ. ಅದೇ ಗ್ರೌಂಡ್ ಅಲ್ಲ,
ಹ್ಮ್
ಆಮೇಲೆ ಒನ್ ಟೂ ತ್ರೀ ಫೋರ್ ಹಿಂಗೆಲ್ಲ ಇರ್ತಾವಲ್ಲ ಅವು.
ನಾವು ಯಾವ ಇದ್ರ ಹೋದೇವಿ?
ನಾವು ಫೋರ್ ಒಳಗ.
ಹಾಗೆ ಫೋರ್ದಿಂದ ಗ್ರೌಂಡ್ ಹೊಟ್ಟಿದೆ.
ಹ್ಮ್ ಅದೆಲ್ಲ ನೋಡಿ ನೋಡಿ ಎಲ್ಲ ಇದಾಗ್ತದ. ನಮ್ಮ ಬೆಂಗಳೂರು ಎಷ್ಟು ಜನ, ಎಷ್ಟು ಜಾತ್ರೆ, ಏನು ಜನ ಹೋಗೋದು ಬರೋದು ಎಲ್ಲ ನೋಡ್ತಾ ಇದೀವಿ. ಎಷ್ಟು ಬ್ಯುಸಿ ಜೀವನ ಅದ ಅವ್ರದ್ದು, ಎಷ್ಟೊಂದು ಕಷ್ಟಪಡ್ತಾ ಇದ್ದಾರೆ. ಎಲ್ಲ ತಿಂಡಿ ಎಲ್ಲ ಅಲ್ಲೆಲ್ಲ ಹೊರಗಡೆ ತಿಂಡಿ ಮಾಡ್ತಾ ಇದ್ದಾರೆ ನೋಡಿ. ಬಂದ ತಕ್ಷಣ ತಿಂಡಿ ಘಮ ಘಮ ವಾಸನೆ.
ಹಾಂ, ಬನ್ನಿ.
ಮೆಟ್ರೋ ಹೋಗ್ತಾ ಇದೀವಿ. ಮೆಟ್ರೋ ಒಂದು ಅನುಕೂಲ ಬಹಳ ಅದ ಅಂತ ಇಲ್ಲಿ ಹೇಳ್ತಾರೆ. ಮೆಟ್ರೋಗ ಹೋಗ್ಬೇಕಂತ ಹೇಳಿ. ಒಂದು
ಬೇರೆ ಬೇರೆ ಡಿಪೋ ಆ ಟೈಪ್ ಬರೋದು. ನಮ್ಮ ನಮ್ಮ ಟೈಪ್
ಹೌದಲ್ಲ,
ಕೆಂಪೇಗೌಡ.
ಮೆಟ್ರೋ ಒಂದ್ ಬರ್ದಾಲ ಹೆಸರು.
ನಮ್ಮ ನಮ್ಮ ಮೆಟ್ರೋ ನಾಡಪ್ರಭು ಕೆಂಪೇಗೌಡ ಸ್ಟೇಷನ್.
ಬ್ಯಾಗ್ ಎಲ್ಲ ಚೆಕ್ ಮಾಡ್ದ ನೋಡಿ ಚಿನ್ನೋಣ. ಟಿಕೆಟ್ ಲೈನಾ?
ಹ್ಮ್ ಹ್ಮ್ ಮತ್ತೆ
ಹೌದಾ? ಇದೇನು ಆಶ್ಚರ್ಯಪ್ಪ,
ಇದು ಅಲ್ಲಿ ಹಾಕಿದ್ರೇನೆ ನಮಗೆ ಡೋರ್ ಓಪನ್ ಆಗ್ತದೆ.
ಬಾಪ್ರಿ. ಫಿಲ್ಮ್ ಹೋಗೋಣ ಶಾಪ್.
ಬೇಷ್.
ಅಪ್ಪು ಇಷ್ಟ ಅಲ್ಲ ಇದೆಲ್ಲ. ಏನ್ ತಗೋತೀರಲ್ಲ ಶುಗರ್ ಕಿಂಡರ್ ಜಾಯ್ ಇದು ಎಲ್ಲ ಬಡವ್ರದ ಶಾಪಲ್ಲಿದೆ. ಒಂದೊಂದು ಚಾಕ್ಲೇಟ್ ಫಾರ್ಟಿ ಫೈವ್ ರುಪೀಸ್ ಅಂತೆ. ಎಷ್ಟೊಂದು ಕಾಸ್ಟ್ಲಿ ಆಗಿದಾವ. ಎಲ್ಲ ನೋಡ್ತಾ ಇದೀವಿ. ಈಗಿನ ಜನ್ರೇಷನ್ ಬೇರೆ ಅದ, ಡಿಫ್ರೆಂಟ್ ತೋರ್ಸಲ್ಲ. ಇದು ಬನ್ನಿ ಈ ಕಡೆ. ಬ್ಯಾಗ್ ಯಾವ ರೀತಿ ಹಾಕೊಳ್ಳೋದಂತನೂ ಹೇಳಿದಾರೆ ನೋಡಿ ನಮ್ಗೆ.
ಮೆಜೆಸ್ಟಿಕ್ ಮೆಟ್ರೋ ಸ್ಟೇಷನ್ದಿಂದ ವೈಟ್ ಫೀಲ್ಡ್ ಕಾಡುಗೋಡಿ ಪಾರ್ಕ್ ಕುಮಾರ್ ಅವರ ಮನೆ ಕಡೆ ಹೋಗ್ತಾ ಇದ್ದೀವಿ. ಈ ಟ್ರೇ ಮೆಟ್ರೋದಲ್ಲಿ ಅನೌನ್ಸ್ ಮಾಡ್ತಾ ಇದ್ರಲ್ಲ, ಅದು ಧ್ವನಿ ಸುಂದರವಾದ ಮಧುರವಾದ ಧ್ವನಿ. ನಾವು ಇವಾಗ ಅವರನ್ನು ಅಗಲಿದ್ದೀವಿ. ಅವರೇ ನಮ್ಮ ಅಪರ್ಣಾ ಮೇಡಮ್ ಅವರು. ಅಪರ್ಣಾ ಮೇಡಮ್ ಅವರ ಧ್ವನಿ ಈಗ ನಾವು ಕೇಳ್ತಾ ಇದ್ದೀವಿ, ಎಲ್ಲರೂ ಕೇಳ್ತಾ ಇದ್ದಾರೆ.
ಹ್ಮ್
ಅವರೇ ಸ್ಟೇಷನ್ ಯಾವ ಸ್ಟೇಷನ್ ಬಂತು, ಎಲ್ಲಿ ಹೋಗ್ತಾ ಇದೆ ಎಲ್ಲ ಸರಿಯಾಗಿ ವಿವರವಾಗಿ ವಿವರಣೆ ಮಾಡಿ ವಿವರ.
ಹೌದು. ಎಷ್ಟು ಇಲ್ಲಿ ನೋಡಿ, ಮೆಟ್ರೋ ಅಂದ್ರೆ ಈ ರೀತಿ ಇರ್ತದ. ಎಲೆಕ್ಟ್ರಿಕಲ್ ಟ್ರೈನ್ ಅಲ್ಲ ಮೆಟ್ರೋ ಅಂದ್ರೆ. ಇಲ್ಲಿ ನೋಡಿ ಎಷ್ಟು ಒಳಗಡೆ ಇದೆ ಹಂಗೆ ಎಲ್ಲ. ಎಲ್ಲ ಶಾಪಲ್ಲಿ ನಾವು ದೆಹಲಿಗೆ ಹೋದಾಗ ಅಲ್ಲಿ ಶಾಪ್ ಒಳಗೆ ಕಾಣಿಸ್ಲಿಲ್ಲ ನಮಗ.
ಇಲ್ಲಿ ನೋಡಿ, ನಮ್ಮ ಸಲುವಾಗಿ ಆಟೋ ಬಂದದ ಇಲ್ಲಿ ನಮ್ ಕರ್ಕೊಂಡು ಹೋಗ್ಲಿಕ್ಕೆ.
ಆಯ್ತು ಕುಮಾರ್.
ಎಷ್ಟ್ ಅಲ್ಲೇ ಕುತ್ಕೊಂಡ್ ಮಾಡಿದಾನ ಹೈದರಾಬಾದಲ್ಲಿ? ಹೌದಾ?
ಆನ್ಲೈನ್.
ಏನ್ ರೀಪಾ ಇದೆ ನೋಡಿ. ಎಳ್ನೀರ್ ತಗೊಂಡ್ವಿ ಇಲ್ಲಿ ಕುಡಿಯಾಕ. ನಾವು ಕುಡಿದ್ವಿ, ಮತ್ತೆ ಕಿರಣ್ಗ ನಕ್ಷುಗುನು ಎಳ್ನೀರ್ ತಗೊಂಡ್ ಹೋಗ್ತಾ ಇದೀವಿ. ನಕ್ಷು, ಆರಾಮಿದೀಯಾ ಬಂಗಾರ? ನೀ ಕರೀಲಿಕ್ ಬಂದೀಯ ನಮಗ? ಹ್ಮ್ ರೀ, ನೋಡಿ ಹೆಂಗ್ ಬಂದಿದಾನ. ಓಕೆ, ನಡೀರಿ ಅಮ್ಮ ಕಡೆ ಬಂದು.
ಆಯ್ತು.
ಏನೇನ್ ಮಾಡ್ತಾ ಜಿಯಾ
ಒಳ್ಳೇದಾಯ್ತು ಮನೆಗ್ ಬಂದ್ರಿ. ಬಂದ್ರಿ ಆಂಟಿ ನೀವು.
ಬಂದು ನಿಜವಾಗ್ಲೂ ಮಾ.
ನಾವು ಹಳೆ ಮನೆಗೆ ಅಲ್ಲಿದ್ವಿ.
ಅಯ್ಯೇ ಬಾಪ್ರೇ,
ಆರಾಮದಿರ ಅಂಕಲ್?
ನೋಡಿ ಪಾಪ ನೀರದು ಎಲ್ಲ ಮ- ನೀ ಮಾಡಿದೀಯಾ ಇದು?
Congratulations.
ಇದಲ್ಲ ಪಿಸ್ತಾ ಬೀಜ. ಓ, ಎಷ್ಟು ಮಸ್ತ್ ಮಾಡಿದ ನಾವು. ಇದು ನೀನ ಮಾಡಿದ? ಡ್ರಾಯಿಂಗ್ ಮಸ್ತ್ ಐತ್ಲ ಕಿರಣ.
Same ಅವನ ಹಂಗೆ.
ಅದನ್ನ ಆಲಮ್ಮ.
ಅಮ್ಮ, ಅದ ಅಮ್ಮ ಮಾಡಿದ್ರಾ? ಇದು ಕೊಟ್ಟಿದಾರಾ? ಯ- ಇದು ಯಾವಾಗ ಕೊಟ್ರು ನಕ್ಷು?
First place in running race.
ನಿನ್ನೆ ನಿನ್ನೆ.
ಕಾಂಗ್ರ್ಯಾಚುಲೇಷನ್ಸ್.
ನಿನ್ನೆ.
ರೇಸಿಂಗ? ಹೌದಾ? ರನ್ನಿಂಗ್ ಒಳಗೆ ಫಸ್ಟ್ ಇದೆಯಾ? ತಗೊಂಡಿದ್ದಲ್ಲ ಡೆಲ್ಲಿ ಡೆಲ್ಲಿ ಹಾ, ನಕ್ಷುಗ ಇವಾಗೂ ಒಂದು ತಗೊಂಡ್ವಿ.
ನಾ ಡೆಲ್ಲಿ ಡೆಲ್ಲಿ ಒಳಗೆ ಡೆಲ್ಲಿ ಒಳಗೆ ನಕ್ಷು ಒಂದ ಮತ್ತು ಇವು ಒಂದು ಹಚ್ಚಿವಿ.
ಹ್ಮ್ ಹ್ಮ್ ಆಮೇಲೆ ನಿನಗ ಒಂದು ಹಾರ ಹಂಗ ಯಾವಾಗಾದ್ರೂ ಹಾಕೊಳಕಂತ ಹೇಳಿ.
ಚೆನ್ನಾಗಿದೆ ಆಂಟಿ.
ಏನಿದೆ?
ಪಾಪು, ನಿಂಗೈತಿ ಅದ.
ಯಾ, ಏನಿದೆ?
ಇದು ಅಮ್ಮಾಗ, ಅಮ್ಮ ಕೊಡು. ಇದು ತೆಗೆದು ಕೊಡು ಅಮ್ಮಾಗ.
ಆಮೇಲೆ ಟಿ ಶರ್ಟ್ ಐತೆ.
ನಿನಗೆ ಟಿ ಶರ್ಟ್ ಅದ.
ಟಿ ಶರ್ಟ್ ನಿನಗೆ ಡೆಲ್ಲಿಯಿಂದ ತೊಗೊಂಬಂದಿರೋದು.
ಹ್ಮ್ ಹ್ಮ್ ಆಮೇಲೆ ಇದು, ಹಾ, ಇದು ಕುಂದ ಐತಿ.
Thank you ಅಜ್ಜ ಅಂತ ಹೇಳು.
ಇದ ಇದು ಖಾರ, ಇದು ಇದು ಕುಂದ ಐತಿ.
ಇದು
ಆಮೇಲೆ ಇದು
ಇದು ಪೇಟ.
ಪೇಟ ಇಲ್ಲಿದೆ ಇದ್ರೊಳಗಿದೆ.
ಆಗ್ರಾ ಆಗ್ರಾ ಪೇಟ.
ಆಗ್ರಾ ಪೇಟ, ಆಗ್ರಾ ಪೇಟ.
ಹೆಂಗ್ ಹೋಗಿ ಬಂದ್ರೆ ಅಂಕಲ್?
ನಾವು ಪ್ಲೇನ್ಲೇ ಹೋದು ಫಸ್ಟ್ ಟೈಮ್.
ಫ್ಲೈಟ್ಲೆ ಹೋಗಿ ಬಂದ್ರಿ, ಒಳ್ಳೇದಾಯ್ತು.
ಹ್ಮ್ ಇದು ಅರ್ಶಿನ ಪುಡಿ ಅದ. ಹ್ಮ್, ಚಲೋ ಪ್ಯೂರ್ ಅದ. ಆಮೇಲೆ ನಿಂಗೆ ಯೂಸ್ ಮಾಡಕ್ ಬರ್ತೈತಿ.
ಹಾ, thanks aunty.
ಫೇವ್ರೇಟ್ ಅಲ್ಲ ಇದು.
ಹಾ, ನಿನ್ ಫೇವ್ರೇಟ್ ನನಗೆ ಗೊತ್ತಿದೆ.
ಹಾ, ನನ್ನ ಫೇವ್ರೇಟ್ ಅದ.
ನಿನ್ ಫೇವ್ರೇಟ್ ಅಂತ ಹೇಳಿ ಅದಕ್ಕೆ ನಾ ತಗೊಂಬಂದೇನಿ, ನಕ್ಷುಗೆ ಇಷ್ಟ ಅಂತ ಹೇಳಿ.
Thanks ಅಂತ ಹೇಳು ಅಜ್ಜಿಗ.
Thanks ಯಾಕೆ ಅದಕ್ಕೆ. ಆಮೇಲೆ ಇದು ಅಮ್ಮಾಗ ಚಟ್ನಿ, ಶೇಂಗಾ ಚಟ್ನಿ. ನಿಮಗೆಲ್ಲ ಸ್ವಲ್ಪ ಸ್ವಲ್ಪ ತಗೊಳ್ರಿ.
ಅಜ್ಜಿ ಏನೇನ್ ತಗೊಂಡ್ ಬಂದಾರ?
ಮತ್ತಿದು
ಸಾಕಷ್ಟು ತಗೊಂಡ್ ಬಂದಾರ ಅಜ್ಜಿ.
ಏನೂ ಇಲ್ಲ, ಇನ್ನೂ ಮಾಡ್ಕೊಂಡ್ ಬರೋದಿತ್ತು, ಎಲ್ಲಿ ಟೈಮ ಇಲ್ಲ. ಇದು ತಾಜ್ ಮಹಲ್ ಒಳಗ ಆಗ್ರಾ ಪೇಟಾದ ಇದು ಫೇಮಸ್ ಸ್ವೀಟ್.
ಇರ್ಲಿ ಆಂಟಿ, ಇದ ಎಷ್ಟ ಒಳ್ಳೇದಾಯ್ತು ಇವರೆಲ್ಲ ತಗೊಂಡ್ ಬಂದಿದ್ದ.
ಇದು ಕುಂದ ಐತಿ ನಕ್ಷು. ಆಮೇಲೆ ನಿಮಗ ತಿನ್ಲಿಕ್ಕೆ ಚೂಡ ಅದ, ನೀವು ಆರಾಮಾಗಿ. ಹಾ, ಇಲ್ಲಿ ಬರ್ತಾರೆ ನಕ್ಷು. ನಕ್ಷುಗ ಇವ್ರ ಶಾ ಇದು ಟಿ ಶರ್ಟ್ ಹಾಕ್ತಾ ಇದಾರ. ನಾ ವಿಡಿಯೋ ಬಂದ್ ಮಾಡ್ತೀನಿ. ನಾವು ದಿನಾ ತೊಗೊಂಬರ್ತೀನಿ ಆಂಟಿ, ರಿಪೇರು ತೊಗೊಂತೀನಿ ಅಂದ್ರೆ ಪಾಪ ಹೋಗಿದಾಳೆ. ಬೇಡ ಅಂದ್ರೆ ಕೇಳಕ್ ತಯಾರಿಲ್ಲ. ಕೂಡುಮಾ ಅಂತಂದ್ರೆ ತಗೊಂಬರ್ತಾ ಇದ್ದಾಳೆ ಕಟ್ ಮಾಡ್ಕೊಂಡು.
Rest India.
ಮಹಾತ್ಮ ಗಾಂಧೀಜಿ.
ಏನ್ ಮಾಡ್ಕೊಂತ ಕೂತೀವ
ಏನಿಲ್ಲ ಆಂಟಿ.
ಇಲ್ಲಿ ನೋಡಿ ಕೆಲಸ ಸಾಕು ಎಲ್ಲಾನು.
ಇಷ್ಟ ಮಾಡ್ತೇನ್ರಿ, ನಕ್ಷನು ತಿಂತಾನ್ರಿ, ಸಮೃದ್ಧಿನೂ ತಿನ್ಲಿ.
ನೋಡಿ ಪೇರು ಎಲ್ಲ ಕಟ್ ಮಾಡಿ ನಾವು ಬೆಂಗಳೂರ್ದು ಇಲ್ಲಿನ ಪೇರು ತಿನ್ನೋದು ಇವೆಲ್ಲ.
ಬೇಡಲ್ಲ.
ದೇವ್ರ ಮನೆದ್ ಮಾಡ್ಬೇಕಲ್ಲ ಮತ್ತ. ನೀವ್ ಎಷ್ಟ್ ನೀಟಾಗಿ ಮನೆ ಇಟ್ಟಿದ್ದೀರಾ, ಎಲ್ಲರಿಗೂ ತೋರ್ಸ್ಬೇಕು ನಿಮ್ ಮನೆ ಎಷ್ಟ್ ನೀಟಾಗ್ಯದ, ಎಷ್ಟ್ ಚಂದದ ಅಂತ ಹೇಳಿ.
ಹ್ಮ್
ನೋಡಿ ಕಿರಣ ಕಿಚನ್ ಅದು ಹೆಂಗ್ ಇಟ್ಕೊಂಡಿದ, ಎಲ್ಲ ಸಾಮಾನೆಲ್ಲ ಎಷ್ಟ್ ನೀಟಾಗಿ ಇರೋ ಜಾಗ ಒಳಗ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡಾಳ ಅವಳು. ಇಲ್ಲಿ ನೋಡಿ ಪಿಸ್ತಾದ ಇದ ಇದ ಮಾಡಿದಾರ ಅವ್ರು. ಹಾ ಪಿಸ್ತಾದ ಅದ ಇದ ನೋಡ್ ಪಿಸ್ತಾ ಅದ ಹೆಂಗ್ ಇಟ್ಕೊಂಡಾರ ನೋಡದ, ಎಲ್ಲ ಇದ್ ಮಾಡ್ಕೊಂಡ ಅಂದ್ರೆ ಯೂಸ್ ಮಾಡ್ಲಿಕ್ ನಕ್ಷುಗ. ಪಾಪು ಇದು ಇದ ಮಾಡಿರ್ಲ ನೀವು?
ಹಾ.
ಹ್ಮ್ ಹ್ಮ್ ಅದೇ. ಆಮೇಲೆ ಓನು ಐತ್ಲ ಇಲ್ಲಿ ಚಲೋ ಮಾಡಿರಿ, ಇದು ಓನ್ ತಗೊಂಡಿರಿ, ಯಾಕಂದ್ರೆ ಯೂಸ್ ಮಾಡಕ್ ನಿಮಗ ಚಲೋ ಆಗ್ತೈತಿ. ಇದು ಮಾಡ್ಕೊಂಡ್ ಕೂತಿದಾಳ, ಇದೆಲ್ಲ ಮಾಡ್ಕೊಂಡ್ ಕೂತಾಳ ನೋಡಿ.
ಏನಿಲ್ಲ.
ಬಹಳ ಇವ್ಳು ಪಾಪ ನಮಗ್ ತ್ರಾಸ ಆಗ್ಬಾರ್ದಂತ ಹೇಳಿ ತಾನ ತ್ರಾಸ ಮಾಡ್ಕೋತಾಳ. ಮತ್ತೆ ಇದು ಇಲ್ಲಿ ಇಲ್ಲಿ ಫ್ಯಾನ್ ಐತಲ್ಲ, ಇದೊಂದ್ ಚಲೋ ಮಾಡ್ಯಾರ ನೋಡ.
ಅಲ್ಲಿ ಕೊಟ್ಬಿಟ್ಟಾರ. ಅದ ಫ್ಯಾನ್
ಒಬ್ಬಾಕೆ ಎಲ್ಲ ಮಾಡೋದು ಪಾಪ. ಅಮ್ಮ ಅದು ಬಂದ್ರೆ ಚೆನ್ನಾಗಿರ್ತಿತ್ತು ಅದ ಅಂತ ಇದೀವಿ ನಾವು.
ಮಮ್ಮಿ ಅದು ಬರವಲ್ಲ
ನಾವು ಬಂದಿದಾರ ಅನ್ಕೊಂಡೆ.
ಕೇತನ.
ಹಾ ರೀ.
ಇವೆಲ್ಲ ಕೈಯಿಂದ ಮಾಡಿದ ಆರ್ಟ್ ನೋಡಿ ಇದೆಲ್ಲ.
ಹಾ ಹೌದು, ಬಂದರಿ.
ನಾವು ಕೇತನ್ ಭಾಳ ಮಿಸ್ ಮಾಡ.
ಲೂಡೋ ಲೂಡೋ ಲೂಡೋ.
ಲೂಡೋ ಇದೆನಾ?
ಕೇತನ.
ಇಲ್ಲೂ ಡ್ರಾಯಿಂಗ್ ಮಸ್ತ್ ಮಾಡಿಯಲ್ಲ, ಎಲ್ಲ ಡ್ರಾಯಿಂಗ್ ನಿಂದ ಆಗೈತ್ ನೋಡ. ಇಲ್ಲಿ ನೋಡಿ ಪೆಂಗ್ವಿನ್ ಪೆಂಗ್ವಿನ್ ಮಾಡಿಯಲ್ಲ.
ನಾನ್ ಸಣ್ಣಾಗಿದ್ದಾಗಿಂದ
ಇಲ್ಲಿ ಪೆಂಗ್ವಿನ್ ಎಷ್ಟ್ ಮಸ್ತ್ ಅದಾವ. ನಕ್ಷು ಈಗ ನೀವು ಇನ್ನೊಂದ್ ಮಾಡ್ಬೇಕ ಬಾ ಇಲ್ಲಿ. ನೀವ್ ಆಮೇಲೆ ಪಾಪು ಬಂದ್ಮೇಲೆ ಏನ್ ಮಾಡ್ರಿ, ಇನ್ನೊಂದ್ ಮಾಡ್ರಿ ಇಲ್ಲಿ. ಹಾ ಅದ ಅದ ಅವಾಗ ಮಾಡ್ರಿ.
ಅಮ್ಮ ಹೇಳಿದಾನೆ. ಇದು ಒಂದು
ಮತ್ತೊಂದ್ ಮಾಡ್ಬೇಕು, ಇಲ್ಲೊಂದ್ ಮಾಡ್ರಿ ಪಾಪು ಬಂದ್ಮೇಲೆ. ಹ್ಮ್ ಅದೇ ಅದೇ.
ಇದು
ಇದು ಫಿಶ್ ಮಸ್ತ್ ಆಗಿತ್ಲ, ಇದು ಮಸ್ತ್ ಆಗಿತ್ಲ ಬಾಳ.
ಇದು ಅಮ್ಮ ಮಾಡಿದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ಇದೆಲ್ಲ ಅಮ್ಮ ಮಾಡಿದರು, ಇದೆಲ್ಲ.
ಹ್ಮ್ ಮೈ ಪ್ಲಾಂಟ್. ಮತ್ತ ಇಲ್ಲಿ ಅಪ್ಪಾಜಿ ಫೋಟೋ ಇದೆ ಇಲ್ಲಿ. ಆಮೇಲೆ ಅಮ್ಮಂದಿದೆ. ಮತ್ತೆ ಇಲ್ಲಿ ಇಲ್ಲಿ ಯಾರಿದಾರ?
ಸೈಕಲ್ ಏನು?
ಸೈಕಲ್ ನೋಡ್ದೆ ಇಲ್ಲ, ನನ್ ಮ್ಯಾಲಿದೆ. ಹೌದು.
ಬೈಕು.
ಹಾ ಹಾ ಊಟ ಮಾಡಿ ಹೋಗ್ತೀವಿ.
ಇನ್ನು ಹಂಗ ಒಂದು ನಿಮ್ಮ ಮನೆ ಹೋಗೋದು, ಊಟ ಮಾಡಿ ಮತ್ತೆ ಆಮೇಲೆ ನಿಮ್ ಬಾಯ್ ಬಾಯ್ ಮಾಡಿ ಹೋಗ್ತೀವಿ, ಮತ್ತೆ ಬರ್ತೀವಿ, ಮತ್ತೆ ಬರ್ತೀವಿ.
ಹ್ಮ್ ಮಾಡಿ ಮತ್ ಕೂತ್ಕೋತೀವಿ. ಹ್ಮ್ ಮತ್ ಬರ್ತೀವಿ. ಹ್ಮ್ ಮತ್ ಬರ್ತೀವಲ್ಲ, ಇನ್ನೊಂದ್ ಸ್ವಲ್ಪ ದಿನ ಆಗ್ಲಿ ಪಾಪು ಬಂದ್ಮೇಲೆ.
ನೀವು ನೀವು ಈ ಪಾಪು, ನಿಮ್ಮ ಪಾಪು ಬಂದ್ಮೇಲೆ.
ಹ್ಮ್
ಪಾಪು ಇನ್ನ ದೂರ ಐತಲ್ಲ.
ಹೌದು, ಹಂಗ ನೀವು ಬರಕಿರಿ, ನೀವು ನೀವು ಬರಕಿರಿ, ರಜೆ ಆದ್ಬಿಟ್ಟು ನೀವು ಬರ್ರಿ.
ಇಲ್ಲ ಇಲ್ಲ, ಮತ್ ನೀವು ಬರೋದು.
ಆಂಟಿ ಕಾಜಲ್ ಮಾಡಿದ್ದಾರೆ
ಮ- ನೋಡಿದ್ದೆ ನಾನು ಕಾಜಲ್ ಮಾಡಿದ್ದ ಅವಾಗ ಇದು ಇಟ್ಕೊಂಡಿದ್ದೆ, ಚಂದ ಇಲ್ಲ. ಅದೇ ಅರೇ ಅದು ಅವ್ರ ಮದುವೆ ಒಳಗ ಕಿರಣ್ ಕೊಟ್ಟಿದ್ರಲ್ಲ, ಇದು ಕಾಜಲ್ ಮಾಡ್ಯಾರ ಅಂತ ಮನಿಯೊಳಗ ಮನಿಯೊಳಗ ಮಾಡಿದ್ದದ ಇದು. ಮತ್ತೆ ನಕ್ಷು ಹೆಂಗ ಆಟ ಆಡ್ಕೋತ ಕೂತಾರ ಪಾಪ. ಸಮೂಹ ಅಭ್ಯಾಸ ಅಭ್ಯಾಸ ಅಮ್ಮ ನನ್ನ ಓದೋದೈತಮ್ಮ, ನನ್ನ ಅಭ್ಯಾಸ ಮಾಡೋದೈತಮ್ಮ ಅನ್ಕೋತ ಪಾಪ ಅದ್ರೋಗ ಇರ್ತಾಳ.
ಲೂಡೋ ಆಡತ್ತಾರ.
ಹಾ
ಈಗ ನಿಂಗ್ ಬೇಕಾದ್ರೆ ನೀ ಇನ್ನೊಂದ್ ಹಾಕಿದ್ದ ತಗೋಬೋದು.
ನಕ್ಷು ನಾವೇನ್ ಮಾಡ್ತಾ ಇದೀವಿ ಅಮ್ಮ ಮತ್ ನಾನ ನೋಡಿ ಇಲ್ಲಿ ಓ ಅಡಿಗೆ ಮಾಡ್ತಾ ಇದೀವಿ, ಮತ್ತೆ ಚಪಾತಿ ಮಾಡ್ತಾ ಇದೀನಿ, ಅಮ್ಮ ಹುರಿತಾ ಇದಾರೆ, ಮತ್ತೆ ಇವ್ರು ಪ್ಲೇಟ್ ಮಾಡ್ಕೊಡ್ತಾ ಇದೀವಿ.
ಅಡ್ಗಿ. ಹಾ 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 ದಾದೆ.
ಹಾ ಅಮ್ಮ ಶಾವಿಗೆ ಪಾಯಸ ಮಾಡ್ತಿದ್ದಾರೆ.
ಮತ್ತು ಪೊಲೀಸ್ ಅಜ್ಜಿ.
ಮತ್ತೆ ನಕ್ಷು
ರೊಟ್ಟಿ ಮಾಡತ್ತಿದ,
ಚಪಾತಿ
ಚಪಾತಿ ಚಪಾತಿ ಮಾಡ್ತಾ ಇದೀನಿ ನಕ್ಷು.
ಚಪಾತಿ ಮಾಡತ್ತಿದ್ದ.
ನೋಡಿ, ಎಷ್ಟೊಂದು ವೆರೈಟಿ ಮಾಡ್ಯಾಳು ಕಿರಣ.
ಇದ ಕ್ಯಾರೆಟ್, ಇದ ಕುಕುಂಬರ, ಅದ್ ಕಾಡ, ಅದ್ ಸಾಂಬಾರ, ಪನ್ನೀರ, ಇದ್ ನೀರ,
ಕ್ಯಾರೆಟ್ ಇದೆ. ಹೌದು. ಕರ್ಡ್. ಹಾ, ಹೌದಾ?
ಅದ ರೈಸ್, ಆ ಚಪಾತಿ, ಅದ ಇದ್ ಪಲ್ಯ, ರೈಸ್, ಇದ್ ಪ್ಲೇಟ್, ಆ ಶಾಂಗಿ ರೈಸ ಅಷ್ಟೇ.
ಅದು ಪಪ್ಪು ಅಲ್ಲಿ. ಹಾ, ಕರೆಕ್ಟ್. ಮತ್ತೆ ಪಾಯಸ. ಹಾ, ಮತ್ತೆ ಶಾವ್ಗೆ ಪಾಯಸ ಹೇಳಿಲ್ಲ. ಹ್ಮ್ ಹ್ಮ್ ಅಷ್ಟು ಭಾಳ ಮಾಡ್ಯಾರ ಅಮ್ಮ. ಮತ್ತೆ ನೀ ಹೆಲ್ಪ್ ಮಾಡ್ದಿ?
ಅಷ್ಟೇ ಐತಿ.
ಹ್ಮ್. ಅಲ್ಲ, ಅಷ್ಟೊಂದು ವೆರೈಟಿ ಅಮ್ಮ ಮಾಡ್ಯಾರ. ಮತ್ತೆ ನೀ ಅಮ್ಮಾಗ ಏನ ಪಾಪು
ಅಪ್ಪು ಅಜ್ಜ ಮಾಡ್ಕೊಂಡಾರ ಬಾ ಈಗ ನೀ.
ಇವಷ್ಟು ಚಂದ ಮಾಡಿದಾಳವಾ ಇದ ಕಿರಣ್, ಇದು ಹೆಂಗ್ ಮಾಡ್ಯಾರ ಇದ?
ಮ್ಯಾಟ್ರಿ.
ಹಾ, ಎಷ್ಟ್ ಸಣ್ಣ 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 ಎಷ್ಟು ಚಂದ ಮಾಡ್ಯಾಳ ಕುತ್ಕೊಳಕ.
ಅದೇ ಕರ್ಟನ್ ರೀ.
ಅದ ಅದ
ಮತ್ತು ಅದು ವೇಸ್ಟ್ ಒಂದು ಕವರ್ ಇತ್ರದು,
ಹಾ,
ನನ್ ಕ್ಯಾಚ್ ಮಾಡು.
ಅದೆರಡು ಕೂಡಿ ಮಾಡಿದ್ದು.
ಅದೇ ಚಂದ ಚಂದ ಆಗೈತಲ್ಲ. ನೋಡು ಕುಮಾರ, ಎಷ್ಟೊಂದು ಹೆಲ್ಪ್ ಮಾಡ್ತಾ ಇದ್ದಾನೆ ನಮಗೆ ನಕ್ಷು.
ಎಲ್ಲಾರ್ಗು ಒಂದ್ ಒಂದ್ ಐತೇನ?
ಎಲ್ಲ ನೀ ಮಾಡೋ ಕೆಲಸ ಎಲ್ಲ ಮಾಡ್ತಾ ಇದ್ದಾನೆ ಪಾಪ ಕಿರಣ್ ನಮ್ಮ ಸಲುವಾಗಿ. ಬೆಳಿಗ್ಗೆ ಬೆಳಿಗ್ಗೆ ಎದ್ದ ನಾವು ಬರೋ ತನಕ ಅಂದ್ರೆ ನಮ್ದು ಅಡ್ಗೆ ನನ್ಗೆ ಘಮ ಘಮ ವಾಸನೆ ಬರಕ್ ಸ್ಟಾರ್ಟ್ ಆಯ್ತು ಒಳಗಡೆ ಬಂದ್ಮೇಲೆ. ಅದು ಗೊತ್ತಾಗ್ಲಿಲ್ಲ ನೋಡಿದ್ಮೇಲೆ. ನಾನು ಯಾವುದೋ ಸಾಮಾನು ಇಡಕ್ ಬಾಕ್ಸ್ ಐತೆ ಅಂತ ತಿಳ್ಕೊಂಡಿದ್ದೆ. ಖರೆ ಇದು ಚಂದ.
ಹಾ, ಸಾಮಾನ್ ಇರೋದು ಬಾಕ್ಸ್ ಇತ್ತು ಫಸ್ಟ್.
ಹೌದಾ? ಹಾಕಿದ್ರಿ ಪಾಪು ಫಿಶ್ ಊಟ ಹಾಕಿದ್ರಿ ನೀವು?
ಹಾ.
ಶಾವ್ಗಿ ಅಷ್ಟ ಆಂಟಿ ಶಾವ್ಗಿ ಖಾಲಿ.
ನಾ ತಗೊ ನಾ ಕೊಡ್ತೇನೆ. ಈಗ ಜಸ್ಟ್ ಅಲಾರಾಮ್ ಆಯ್ತು. ನಾನು ನಮ್ಮ ಮನೆಯವ್ರು ಅಷ್ಟೇ ಮರಿತಾರೇನೋ ಅನ್ಕೊಂಡ್ ಕೂತಿದ್ದೆ. ಇಲ್ಲಿ ನೋಡಿ ಕೆಲ್ಸ, ಇವ್ರ ಮನೆಯವರು ಮರಿತಾರಂತ. ಅದಕ್ಕೆ ಅವಳು ಏನ್ ಮಾಡಿದಾಳ ಗೊತ್ತಾ? ಅಲಾರಾಮ್ ಇಟ್ಕೊಂಡ್ಬಿಟ್ಟಾಳ. ಒಂದ್ ಗಂಟೆಗೆ ಅಲಾರಾಮ್ ಆಗ್ತದ, ಈಗ ಮನೆಯವ್ರಿಗೆ ಫೋನ್ ಮಾಡ್ತಾ ಅಂತ.
ಏ, ನಮ್ಮ ಅಮ್ಮಂಗಲ್ಲ ಗೊತ್ತೈತಿ, ನಮ್ಮಮ್ಮ ಅಪ್ಪಂಗ್ ಹೇಳ್ತಾ ಗೊತ್ತ.
ಹೌದಾ?
ಅದೇ ಹೇಳತ್ತಾರಪ್ಪ ಅಜ್ಜಿ.
ಅದೇ ಅದೇ ನೋಡಿ, ನಾವು ಟ್ಯಾಬ್ಲೆಟ್ ಸಲುವಾಗಿ ನಮ್ಮ ಮನೆಯವ್ರ ಸಲುವಾಗಿ ಒಂದು ಮೊಬೈಲ್ ತಗೊಂಡ್ರ, ರಿಪಲ್ಸ್ ತಗೊಂಡ್ರ ಅಂತೀವಿ. ಹಂಗ ನೋಡಿ ನಮ್ಮ ಮನೆ ಮಗಳು, ನಮ್ಮ ನನ್ನ ಇಷ್ಟ ಸೊಸೆ, ಇಷ್ಟು ಟ್ಯಾಲೆಂಟ್ ಏನು ಹೇಳೋದೇ ಇಲ್ಲ ಈಗಿನ ಜನ್ರೇಷನ್.
ಏ ಅಮ್ಮ, ಅಮ್ಮ,
ಓ ಅಪ್ಪು.
ಈ ಫೋನ್ ನೀ ತಗೋತೀಯನ್?
ಹಾಂ,
ಮನ್ಯಾಗ ಇಟ್ಕೊಂಡು.
ಇಲ್ಲ ಅಪ್ಪು, ಅಪ್ಪಾಗ ಅಷ್ಟು ಫೋನ್ ಮಾಡು.
ಆಯ್ತಾಯ್ತು. ಹಾಂ, ಅಲ್ಲಿ ಅಪ್ಪಾಜಿ ಫೋನ್ ಮಾಡ್ಬೇಕಂತ ನಕ್ಷು ಮಾಡ್ತಾನ ಫೋನ್.
ಹಾ, ಲಕ್ಷು ಫೋನ್ ಮಾಡಿ ಹೇಳ್ತಾನೆ. ಲಕ್ಷು ಫೋನ್ ಮಾಡಿ ಹೇಳು.
ಹೌದಾ?
ಹ್ಮ್ ಅಪ್ಪ ಊಟದಷ್ಟು ಇದು ಮಾಡಿ.
ನನಗಂತೂ ಭಾಳ ಹಸಿವು ಆಗೈತಿ. ಎಲ್ಲ ಊಟ ನೋಡಿ ತಿನ್ಬೇಕು ಅನ್ಸತೈತಿ.
ಹಾ, ಅದೇ ಸಾಕು ತಗೋ, ಇದು ತಗೋ.
ನಾನು ದಿನಾಲು ಮನೆ ಒಳಗೆ ಮಾಡಿ ಮಾಡಿ ತಿನ್ನೋದು. ಅವಳು ಪಾಪ ಎಷ್ಟು ತ್ರಾಸ ತಗೊಂಡು ನಮ್ಮ ಸಲುವಾಗಿ ಹೊಟ್ಟೆ ಇಟ್ಕೊಂಡು, ಹೊಟ್ಟೆ ಒಳಗೆ ಪಾಪು ಎಲ್ಲ ಇದೆಲ್ಲ ಮಾಡಿದ ಅಂದ್ರೆ ಏನು ಮಾಡೋದು ಹೇಳಿ. ಎಷ್ಟು ಖುಷಿಲಿ ನಮಗೆಲ್ಲ ಬಡಿಸ್ತಾ ಇದ್ದಾಳೆ, ಎಲ್ಲ ನಮ್ಮ ಸಲುವಾಗಿ ಮಾಡಿದಾಳೆ. ನಾವು ಆರಾಮಾಗಿ ಊಟ ಮಾಡ್ತೀವಿ. ಊಟದ ಟೇಸ್ಟ್ ಹೆಂಗಿದೆ ನಿಮ್ಗೆ ಆಮೇಲೆ ಹೇಳ್ತೀವಿ. ನಾವು ಮೊದಲು ಊಟ. ಹ್ಞೂ, ಚಲೋ ಐತಾ? ಏನು ತಿಂಡಿ?
ಈಗ ಹೇಳಲ್ಲ.
ಪನ್ನೀರ್ ಚಲೋ ಆಗೈತಿ.
ಅಪ್ಪು, ಇದು ಸ್ವಲ್ಪ ಕ್ಯಾರೆಟ್ ಹೋಗು ಅತ್ತಿನ.
ಓಕೆ, ತಿನ್ನು ತಿನ್ನು ಪಾಪು. ಎಷ್ಟು ಮಸ್ತ್ ಮಾಡ್ಯಾರ ಅಮ್ಮ ಎಲ್ಲ ಪನ್ನೀರ್ ಪಲ್ಯ ನಂಗೆ ಕಲಿಸ್ಕೊಟ್ರು ನೋಡಿ. ಈಗ ನಾನು ಮನೆ ಒಳಗೆ ಪನ್ನೀರ್ ಪಲ್ಯ ಅದು ನಾನು ಮಾಡ್ತೇನೆ ಯಾವಾಗ ಯಾವಾಗಾದ್ರೂ ಸ್ವಲ್ಪ ವಾರಕ್ಕೊಮ್ಮೆ. ಆಮೇಲೆ ಅವಾಗ ನಂಗೆ ಅಮ್ಮ ನೆನ್ಪು ಬರ್ತೈತೆ ನೋಡಿ, ನನಗೆ ಕಿರಣ್ ವೈನಿ ಕಲ್ಸಿದಾರು ಅಂತ ಹೇಳಿ. ಆಮೇಲೆ ಚಾಚುಗೂ ಹೇಳ್ತೇನೆ ನಾ ಹೋದ್ಮೇಲೆ. ಏನು ಮಾಡ್ದೆ ಅದ್ರ ಮೇಲೆ ಏನೋ ಅಳ್ಗಾಡ್ಸಿ ಹಿಂಗೆ ಹಿಂಗೆ?
ಅದ ಹಂಗ ಮಾಡ್ಬೇಕ.
ಹೌದು, ನೀ ಮಲ್ಕೋ ವಿಡಿಯೋ ಮಾಡತ್ತಿದ್ದೀರ, ಏನೋ ಮಾಡೋದು ನೀವು ಇಬ್ರು ಫ್ರೆಂಡ್ಸ್ ಅದ.
ಇದಾನೆ.
ಇದು ಹಾರ್ಟ್ ಅಲ್ಲ?
ಹಾ, ಹಾರ್ಟ್ ತೆಗ್ದಿದ್ದಾನೆ.
ಹ್ಮ್ ನಕ್ಷು ಏನಪ್ಪ ಇದು ನಕ್ಷು?
ಏನು?
ನಕ್ಷ ಅಂತ ಬರ್ದಿದ್ದಾನೆ.
ನಕ್ಷು.
ಹಾ.
ಬಂದ ನೋಡಲ್ಲ.
ಹಾ.
ವಾವ್.
ನಾನ್ ನಮ್ಮ ಅಪ್ಪಂದಿದೆ.
ಸ್ಕೂಟಿ.
ನನಗಂತೂ ಭಾಳ ಚಲೋ ಅನ್ಸೈತಿ ಆರಾಮಾಗಿ ಊಟ ಮಾಡೋದು. ಇಲ್ಲಿ ನೋಡಿ, ಶಿವ ಅಂತೂ ಭಾಳ ಜೋರಾಗ್ಯಾನ. ನಾನು ಓಡ್ತಾ ಇದ್ದೀನಿ, ನಾ ಓಡಾಕ ಆಗವಲ್ತ, ಅಷ್ಟು ಫಾಸ್ಟ್ ಸೈಕಲ್ ಹೊಡಿತಾ ಇದ್ದಾನೆ ನೋಡಿ. ಇಲ್ಲಿ ನೋಡಿ, ಎಷ್ಟು ಜೋರು ಸೈಕಲ್ ಹೊಡಿತಾ ಇದ್ದಾನೆ ನೋಡಿ. ಮಾಡ್ಕೋತಾನ ನೋಡಿ ಇಲ್ಲಿ. ಈಗಿನ ಜನ್ರೇಷನ್ ಎಷ್ಟು ಅಲ್ಲಿ ನೋಡಿ, ಎದ್ ನಿಂತ ಈಗ. ನಡಿ ಒಳಗಡೆ.
ಹಂಗ ಹೋಗಿ ಹಿಂಗ.
ಆಯ್ತು, ಮತ್ತೆ ಗಾಡಿ ಬರ್ತಾ ಇದೆ, ಅದು ಹೋಗ್ಲಿರು. ಹೆಂಗೆ ಏರ್ಬಿಟ್ಟಿಲ್ಲ ನಕ್ಷು? ಅಪ್ಪನ ಸಾವಕಾಶ.
ಯಾರು ಯಾರು ಹುಡುಗ ಇದೆ ಸಣ್ಣ ಬಿಟ್ಟಿದೆ, ಯಾರು ಗೊತ್ತಾಗ್ತಾ ಇಲ್ಲ.
ಹೊರಗಡೆ ಹೋದ್ರಿ. ಅವಕಾಶ ಬಿಟ್ಟಿತ್ತಲ್ಲ.
ಹಾ.
ಹ್ಮ್.
ಅಮ್ಮ ಈಗ ಹೋಗ್ತಾರು.
ಡೈರೆಕ್ಟ್ ಇಲ್ಲಿಗೆ ಬರ್ತದೆ, ನಿಮ್ಮ ಮನೆಗೆ ಬರ್ತದೆ.
ಇಲ್ಲಿ ಇಲ್ಲೇ ಮನೆಗೆ ಮಾಡು, ಅಡ್ರೆಸ್ ಇಲ್ಲಿದೆ ಕಳ್ಸು.
ಹಾ, ಅದೇ.
ಬೆಳಗಾವ್ ಕಡೆ ಬೇಡ. ಹಾಲು ಬಿಸಿ ಮಾಡಕ್ ಹೇಳ್ಯಾರ. ಮತ್ ಕಿರಣ ಹಾಲು ಬಿಸಿ ಮಾಡಕ್ ಹೋಗ್ಯಾಳ ನೋಡಿ ಅಲ್ಲಿ.
ರೋಬೋಟ್ ಕಾರ್.
ಅಂದ್ರೆ ರೋಬೋಟ್ ಕಾರ?
ಅದು ಮದಗಿದೈತೇನ ಹೆಂಗ?
Robotic car.
Remote.
Robot ನನ್ನ ಕ್ಯಾಮೆರಾ ತೋರಿಸಿ ಇದಾ?
ನಾವು ಮಾಡಿದೆ.
ಹ್ಮ್.
ಓಕೆ ಪಪ್ಪು. ಹ್ಮ್
ಆಮೇಲೆ ಓಕೆ.
ಹ್ಮ್ ಪಪ್ಪು
ಹಾ
ಹ್ಯಾಪಿ ಮಾಡಿ ತೋರಿಸಿ ಹಿಂಗ.
ಹ್ಯಾಪಿ ಹ್ಯಾಪಿ ನಕ್ಷು ನಮಗ.
ಹಾ. ಓಕೆ.
ಕರೆಗೂ ಮಾಡಿದ್ಯಲ್ಲ?
ಹಾ.
ಹೌದು.
ಯಾವಾಗ ಬರ್ತೈತಿ?
ಅಮ್ಮ ಕರೆ.
ಹಾ, ಕಲರ್ ರೆಡ್.
ಯಾವಾಗ ಬರ್ತದ ನೋಡಮ್ಮ, ಯಾವಾಗ ಬರ್ತದ?
Expected date?
Monday Monday.
Date ಹೇಳ್ತಾರೆ.
Monday.
ಹೌದು, ಮಂಡೇ ಅಂದ್ರೆ ನಾಡಿದ್ದ. ಇಷ್ಟು ಫಾಸ್ಟ್.
ಎರಡು ದಿನದಲ್ಲಿ ಬರ್ತೈತಿ ಇಲ್ಲಿ ಬರ್ತಾರೆ.
Two days.
ಹಾ, ಟೂ ಡೇಸ್ದಲ್ಲಿ ಅಂದ್ರೆ ಬರ್ತೈತಿ ನೋಡು.
ಎಷ್ಟು ಮಸ್ತ್ ಅದಾವ ನೋಡ್ರಿ ಅವು. ಹಾಂ, ಸಣ್ಣ ಸಣ್ಣ ಗುಂಡು.
ಆಂಟಿ, ನೀವೇನ್ ತಗೋದಿಲ್ಲ.
ಅಯ್ಯೋ, ನನ್ ಹೊಟ್ಟೆ ತುಂಬ ಊಟ ಮಾಡಿಸ್ಬಿಟ್ಟು ಇಷ್ಟು ಹೆವಿ ನಾ ಯಾವಾಗೂ ಕಿರಣ್ ಊಟ ಮಾಡೋದಿಲ್ಲ. ಸಮೂಹ ಕೇಳಲ್ಲಿ, ನಾ ಫಸ್ಟ್ ಟೈಮ್ ಇಷ್ಟು ತಿಂದೇನೆ.
ನಾವು ಒಟ್ಟಿಗೆ ಊಟ ಹಚ್ಚಿ ಬಿಡಿ.
ನಂಗಂತೂ ಭಾಳ ಆತು ಇವತ್ತು ಊಟ.
ಲಕ್ಷ್ಮಿ ಹೇಳೋದಿಲ್ಲ.
Hi, hello.
Hello, ನಮಸ್ಕಾರ. ನಾವು ನಿಮ್ಮ ಆಶೀರ್ವಾದದಿಂದ ಸಖತ್ತಾಗಿದ್ದೀವಿ. ಇವತ್ತು ನಾವು ರೋಬೋಟಿಕ್ ಕಾರ್ ಟಾಯ್ ತೋರಿಸ್ತೀವಿ.
ಓಕೆ, thank you. ಆಯ್ತಲ್ಲ, ಮತ್ತೆ ಇಷ್ಟಾದ್ರೂ ಮಾಡ್ಯಾನಲ್ಲ.
ಅಂದೇ ಇವನೇ ನಮ್ಮ ಮೊಮ್ಮಗನಾಗಬೇಕೆಂದೇ ಏಳು ಜನುಮವಿದ್ದರು
ಅಜ್ಜಾಗ್ ಪೋಯಮ್ ಹಾಡು ತೋರ್ಸಿದೆ.
ಗಂಡಾಗಿ ಹುಟ್ಟಿದರು.
ಹಾ, ನಿನ್ನೆ ಹೇಳಿದಿಲ್ಲ ಪೋಯಮ್ ನೀ ಯಾವ್ದು? ಹಾ, my best friend.
ಶಿವನನ್ನು ಕೇಳುವುದು ಒಂದೇ, ಧರ್ಮಪತ್ನಿ ನೀನಾಗು ಎಂದೇ.
ನೀ ಆನಂದ ಹೇಳ್ತೀಯಲ್ಲ?
ನನ್ನ ಕಡೆನ ಬರ್ತಾರ ನೋಡಿ. ಏನ್ ಕಿರಣ್ ಹಿಂಗ್ ಹೊಡ್ಕೊತ ಕೂತ್ರೆ ಹೆಂಗಿರೋದು ಹೇಳ ನೋಡೋನು. ಈಗ ರಿಟೈರ್ಮೆಂಟ್ ಆದ್ಮೇಲೆ ಹೆಂಗ್ ಕಿರಣ್?
ಇಬ್ರು ಟೈಮ್ ಪಾಸ್.
ಹೌದಮ್ಮ,
ಜೋಡಿ ಹಚ್ಚಿ ಹಂಗೆ ಬಿಡುದು.
ಮತ್ತೇನೀಗ ಕರೆಮ ನಂಗೆ ಕರ್ಕೊಂಡ್ ಬರ್ಬೇಕಾ ಮತ್ತೆ ಮ್ಯಾಲಿನ ಮೇಲೆ?
ಹಾಂ, ನೀವು ವಿಮಾನ ಕುಣಿಸ್ತಾನೆ, ಬಂದ್ಬಿಡ್ತಾರೆ ಇವ್ರು. ಹೆಂಗಿದ್ರು ಓಲಾ ಬುಕ್ ಮಾಡ್ತಾರೆ.
ಈಸಿ ಐತೆ ಆಂಟಿ, ಏನೂ ಅದ್ರಲ್ಲಿ ಇದಿಲ್ಲ,
ಅದೇ.
ನೀನು ಮೊಬೈಲ್ ಕನೆಕ್ಟ್ ಆಗ್ತದೆ.
ಕಷ್ಟ ಇಲ್ಲ.
ಆ ಮೊಬೈಲ್ ಯಾವ್ದು ಓಲಾ ಕಾರ್ ಕಾರ ಒಂದು ನಂಬರು, ನಿಂದ ನಂಬರು, ಇವ್ರ ನಂಬರು ಕನೆಕ್ಟ್ ಆಗ್ತೈತಿ. ನೀ ಎಲ್ಲಿ ಇದೆ ಅಲ್ಲಿ ಬಂದ್ಬಿಡ್ತಾನ ಅವನು.
ಆಗ್ಬಿಡ್ತೈತಿ. ನೀವು ಎಲ್ಲಿ ಬರತ್ತೀರಿ, ಹೆಂಗ್ ಬರತ್ತೀರಿ ಎಲ್ಲ ಗೊತ್ತಾಗ್ಬಿಡ್ತೈತಿ.
ಕರೆ ನಿಮಗ್ ಬಿಟ್ಟು ನಾ ಬರಲ್ಲ, ನೀವು ಬಂದ್ರೆ ಅಷ್ಟೇ ಬಟ್ಟೆ ಬರಕಿಲ್ಲ.
ಹ್ಞೂ, ಅದಷ್ಟು ಕೊಟ್ಬಿಟ್ಟು ಅದು ಮಾಡಿ ಮಾಡಿಟ್ರೆ.
ಹಲೋ, ಏನ್ ಕಿರಾಣ ಗಪ್ಪು ಕೊಡುವಪ್ಪ, ಎಲ್ಲ
ನಮ್ ಕಡೆ ಐತ ಹಂಡ್ರೆಡ್ ರುಪೀಸ್ ಐತಲ್ಲ.
ಆಯ್ತು.
ಗುದ್ದಾಡ್ಕೊ ಕೂತ ಕೂತ ನೋಡಿ. ಅಲ್ಲ ಕುಮಾರ್, ಬರ್ತೀವಲ್ಲ ಮತ್ ನಾಳೆ ನಮಗೂ ಅಲ್ಲಿ
ಬಿಡ್ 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 ಬಿಡ್.
ಬಿಡಾಕ ಬರಲ್ಲ ಹಂಗೆ ನಾ ಈಗ.
ಅಲ್ಲ, ನಮಗೂ ನಮಗೂ ಹೋಗಕ್ ಮನ್ಸಿಲ್ಲ ಕರೆ ಏನ್ ಮಾಡೋದು, ಅನಿವಾರ್ಯ ಆಗೈತಿ ನಮ್ದು. ಅಲ್ಲೆಲ್ಲ ಕೆಲಸ ಹಂಗ ಬಿಟ್ಟು ಬಂದೇವ್ ಕುಮಾರ. ಮತ್ ಬರ್ತೇವ್ ನಾವು. ನನಗ ಪಾಪ ಎಲ್ಲ ಮಾಡತ್ತಾರ ಹಿಂಗೆಲ್ಲ ಸಂಪ್ರದಾಯಗಳೆಲ್ಲ ಹಿಂಗ್ ಮಾಡ್ಕೊಂಡೆ
ಸ್ಟಾರ್ಟಿಂಗ್ ಅಂದ್ರೆ ಏನು ಗೊತ್ತಾಗಿಲ್ಲ, ಈಗೆಲ್ಲ ಗೊತ್ತಾಗತೈತಲ್ರಿ ಆಂಟಿ.
ಎಲ್ಲ ಮಾಡತ್ತಿಲ್ಲಮ್ಮ.
ಏನು?
ಹ್ಮ್ ಹಾ, ಗುಡ್, thank you.
ಇದು ಎಲ್ಲಿ ಇರ್ತಾರ ಅವ್ರ?
Bag bag
ಇಲ್ಲ, ಆ ಹೆಗಲ್ ಮೇಲೆ ಹಾಕೋದು.
ಇದನ್ನ ಹೆಂಗ್ ಅಜ್ಜಾಗ ಹಾಕ್ತಿ ಹಿಂಗ?
ಹಾ ಹಾ, ಅತ್ತ ಹಾಕೋದು,
ಹಾಂ,
ಯಾಕ
ಅದು
ಹಿಂಗ.
ಅವ್ರ ಯಾಕ ಹಂಗದಾರು?
ಹಾಕೋದು ಹಂಗ ಅದ್ ಮಾಡ್ಕೊಳ್ಳೋದೈತಲ್ ಪಾಪ.
ಹ್ಮ್ ಅದು ಇದು ಅದಕ್ಕೆ ಇದು ಅಂತಾರೆ ಏನೋ ಆ, ಸತ್ಕಾರ, ಫೆಲಿಸಿಟೇಷನ್ ನಿಮ್ಮ ಸ್ಕೂಲ್ ಒಳಗೆ ಮಾಡ್ತಾರಲ್ಲ, ಯಾರೋ ಗೆಸ್ಟ್ ಬಂದಿರ್ತಾರಲ್ಲ, ಅವ್ರಿಗೆ ಮಾಡ್ತಾರಲ್ಲ, ಹಂಗದು. ಹಾಂ, ತೊಗೊಂಬ ಹೆಂಗ ಅನ್ಬೋದು ಹೇಳ್ತೇನೆ.
ಹ್ಮ್, ನಾ ಕೊಡ್ತೇನೆ.
ಹಂಗಲ್ಲ, ಹಂಗಲ್ಲ.
ನಾ ಹೇಳ್ತೇನೆ.
ಕ್ಯಾರಿ ಬ್ಯಾಗ್ ಕೊಡ್ತೇನೆ ಈಗ.
ಹಾಂ, ಆಯ್ತು. ಹಾಂ, ರೈಟ್. ಹಾಂ, ಓಕೆ.
ಹಾ, ಹಾಕೋ.
ಓಕೆ.
ನಮಸ್ತೆ, thank you.
ಮನೆ ತುಂಬಲಿ ಹಿಂಗ ಎಲ್ಲ ನಮ್ಮ ಆಶೀರ್ವಾದ ಯಾವಾಗ್ಲೂ ಇರ್ಲಿ ನಿಮ್ಮ ಮೇಲೆ. ನಗ್ನಗ್ತಾ ಹಿಂಗೆ ಇರಿಮ್ಮ. ಕೈ ಕೊಟ್ಟ ಕೈ ಕೈ ಎಷ್ಟ ಕೊಡ್, ಭಾಳ ಬಕ್ಕೋದು ಕೊಡ್ಬೇಡ.
ಇಲ್ರಿ, ಆಗ್ತೈತ್ರಿ, ಆಗ್ತೈತಿ ಇಷ್ಟೇ ರೀ.
ಇರ್ಲಿ ಇರ್ಲಿ, ಆಶೀರ್ವಾದ ನಾವು ಹಿಂಗ ಮಾಡ್ತೀವಿ. ಕಿರಣ್ ಕಿರಣ್ ಇರ್ಲಿ ಮಾ, ಒಳ್ಳೇದ್ ಮಾಡ್ಲಿ ದೇವ್ರೆಲ್ಲ ಶುಭ.
ಮಾಡಿ ಸರ್, ಚಲೋ.
ಮತ್ತು ಹೋಗಿ ಬರ್ರಿ ಬೇಗ.
ಸಮು
ಒಳ್ಳೇದಾಗ್ಲಿ, ಒಳ್ಳೆ ಎಜುಕೇಶನ್ ಆಗ್ಲಿ.
ಓಕೆ ಮಾ.
ಓ, ಹಾಂ, ಬಂದೆ ಬಂದೆ.
ನೋಡಿ ಹೆಂಗ್ ಕರೀತಾ ಇದ್ದಾನೆ. ಹ್ಮ್? ಕಿರಣ್ ಬರ್ತೀವಮ್ಮ, ಬಾ. ನೀ ಕೆಳಗೆ ಬರ್ತೀಯ ಏನ್ ಇಲ್ಲಿ? ಇಲ್ಲಿಂದನ ಬಾಯ್ ಮಾಡು. ಅದೇ ಎಲ್ಲ ಇವ್ರದ್ದೇನು ಇದೆ ಇಲ್ಲ?
ಇವ್ರದ ಎಲೆಕ್ಟ್ರಾನಿಕ್ ಅಂಗಡಿ ಇದೆ ನಟ್ಟಿ, ಅದೆಲ್ಲ ಸಾಮಾನ ಐತಿ.
ಹೌದಾ? ಎಲ್ಲ ತಗೋ. ಓಕೆ ರೀ. ನಾವು ಬೆಲ್ಗಾಮಲ್ಲೇ ಇರ್ತೀವಿ. ಮತ್ತೆ ಅವಳ ಅತ್ತೆ ಇಲ್ಲೇ ಇರ್ತಾಳ, ಸ್ವಲ್ಪ ನೋಡ್ಕೊಳ್ಳಿ ಪಾಪ. ಬಾಯ್ ಬಾಯ್ ಪಪ್ಪು, ಬಾಯ್. ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ ಈಗ. ಮತ್ತೆ ನೀವು ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ.